ನಮಸ್ಕಾರ, Genie News ವೀಕ್ಷಕರಿಗೆ ಸ್ವಾಗತ. ಇಂದು ನಾಡಿನಾದ್ಯಂತ ಸ್ವರ್ಣಗೌರಿ ವ್ರತವನ್ನು ಆಚರಿಸಲಾಗುತ್ತಿದೆ. ಸುಮಂಗಲಿಯರು ಇಂದು ಮುಂಜಾನೆಯಿಂದಲೇ ಶ್ರದ್ಧಾ ಭಕ್ತಿಗಳಿಂದ ವ್ರತದ ಆಚರಣೆಯಲ್ಲಿ ತೊಡಗಿದ್ದರು. ಈ ವ್ರತ ವಿವಾಹಿತ ಮಹಿಳೆಯರಿಗೆ ಬಹಳ ಮಹತ್ವವಾದ ಹಬ್ಬವಾಗಿದೆ. ಜೇಡಿ ಮಣ್ಣಿನಿಂದ ತಯಾರಿಸಿದ ಗೌರಿಯ ವಿಗ್ರಹವನ್ನು ಇಟ್ಟು ಈ ವ್ರತವನ್ನು ಆರಂಭಿಸಲಾಗುತ್ತದೆ. ನಂಬಿಕೆಗಳ ಪ್ರಕಾರ ಭಾದ್ರಪದ ಮಾಸದ ತದಿಗೆ ದಿನದಂದು ಗೌರಿ ತವರು ಮನೆಗೆ ಬರ್ತಾಳೆ. ಮರುದಿನ ಗೌರಿ ಸುತ ಗಣಪ ತನ್ನ ತಾಯಿಯನ್ನು ತಮ್ಮ ಮನೆಗೆ ಕರೆದುಕೊಂಡು ಹೋಗಲು ಬರುತ್ತಾನೆ. ಹಾಗಾಗಿ ಗೌರಿ ಹಬ್ಬ ಹಾಗೂ ಗಣೇಶ ಹಬ್ಬ ಒಂದರ ಹಿಂದೊಂದು ಬರುತ್ತದೆ. ಕೈಲಾಸದಲ್ಲಿ ನೆಲೆಸಿರುವ ಗೌರಿ ವರ್ಷಕ್ಕೊಮ್ಮೆ ಭೂಮಿ ಅಥವಾ ತವರು ಮನೆಗೆ ಬಂದು ಪೂಜೆಯನ್ನು ಸ್ವೀಕರಿಸಿ ಹೆಣ್ಣು ಮಕ್ಕಳಿಂದ ಬಾಗಿನ ಪಡೆದು ಸಂತೃಪ್ತಳಾಗಿ ಕೈಲಾಸಕ್ಕೆ ಗಣಪನೊಂದಿಗೆ ಹಿಂತಿರುಗುತ್ತಾಳೆ ಎಂಬುದು ಸ್ವರ್ಣಗೌರಿಯ ಪ್ರತೀತಿ. ಸ್ವರ್ಣ ಎಂದರೆ ಬಂಗಾರ. ಬಂಗಾರದ ಬಣ್ಣದಿಂದ ಹೊಳೆಯುವ ಜಗನ್ಮಾತೆಯನ್ನು ಷೋಡಶೋಪಚಾರಗಳಿಂದ ಪೂಜಿಸಲಾಗುತ್ತದೆ. ಮನೆಯ ಮುಂಬಾಗಿಲಿಗೆ ಹಾಗೂ ದೇವರ ಮಂಟಪಕ್ಕೆ ಮಾವಿನ ಸೊಪ್ಪಿನ ತೋರಣ ಕಟ್ಟಲಾಗುತ್ತದೆ. ಮನೆಯ ಮುಂದೆ ರಂಗೋಲಿಯ ಅಲಂಕಾರವನ್ನು ಮಾಡಲಾಗುತ್ತದೆ. ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಿ ಅದರ ಮೇಲೆ ಸ್ವರ್ಣಗೌರಿ ಜೊತೆಗೆ ಅರಿಶಿಣದಿಂದ ಮಾಡಿದ ಗೌರಿಯನ್ನು ಇರಿಸಿ ಹೂವು, ಪತ್ರೆ, ಅರಿಶಿಣ, ಕುಂಕುಮ, ಗೆಜ್ಜೆ ವಸ್ತ್ರ ಇತ್ಯಾದಿ ದ್ರವ್ಯಗಳಿಂದ ಪೂಜಿಸಲಾಗುತ್ತದೆ. ನಂತರ ಗೌರಿಗೆ ಮರದ ಬಾಗಿನ ನೀಡಿ ನಂತರ ಅದನ್ನು ಸುಮಂಗಲಿಯರಿಗೆ ನೀಡಲಾಗುತ್ತದೆ. ದೇವಿಗೆ ಕೋಸಂಬರಿ, ತಂಬಿಟ್ಟು, ಹಣ್ಣು, ಕಾಯಿಗಳ ನೈವೇದ್ಯ ಸಮರ್ಪಿಸುತ್ತಾರೆ. 16 ಗಂಟು ಹಾಕಿದ ಅರಿಶಿನ ದಾರವನ್ನು ಪೂಜಿಸಿ ಸುಮಂಗಲಿಯರು ಹಾಗೂ ಕನ್ಯೆಯರು ತಮ್ಮ ಬಲಗೈಯಲ್ಲಿ ಆ ದಾರವನ್ನು ಧರಿಸುತ್ತಾರೆ. ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ ಎಂದು ಭಕ್ತಿಯಿಂದ ಸ್ತೋತ್ರ ಮಾಡಿ ತಮ್ಮ ಮುತ್ತೈದೆತನ ಶಾಶ್ವತವಾಗಿರಲೆಂದು ಬೇಡಿಕೊಳ್ಳುತ್ತಾರೆ. ಸ್ವರ್ಣಗೌರಿಯ ವ್ರತದ ನಂತರ ಮನೆ ಮಂದಿಯೆಲ್ಲ ಹೋಳಿಗೆ ಸಹಿತವಾದ ಹಬ್ಬದೂಟವನ್ನು ಸವಿದು ಹಬ್ಬದ ಸಂತಸದಲ್ಲಿ ಮುಳುಗುತ್ತಾರೆ. ನಂತರ ವಿನಾಯಕ ಚೌತಿಗೆ ಬೇಕಾಗುವ ತಯಾರಿಯನ್ನು ಆರಂಭಿಸುತ್ತಾರೆ.